ಮಮ್ಮ ತಿರ್ಗು. This is my sister ಗುಂಡಿ. ನಮ್ಮ muttonchops ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ನಮ್ಮದು ಊರಲ್ಲಿ ಹಬ್ಬ ಇತ್ತು. ಸೊ ಹಾಗಾಗಿ ಮನೇಲಿ muttonchops ಮಾಡ್ತಾಯಿದ್ವಿ ಮತ್ತು ಗೀರೈಸ್ ಮಾಡ್ತಾಯಿದ್ದೀವಿ. ಅಮ್ಮ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಸೊ ನಾನು ಗೀರೈಸ್ ಮಾಡ್ತೀವಿ, ಅಮ್ಮ ಚಾಪ್ಸ್ ಮಾಡ್ತಾರೆ. ಅದು ಯಾವ ರೀತಿ ನಮ್ಮ ಮನೇಲಿ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮತ್ತು ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಯಾವ ರೀತಿ muttonchopsನ ಮಾಡ್ತೀವಿ ಮತ್ತು ನಮ್ಮ ನಮ್ಮ ಕಡೆ ಹೇಗೆ ಗೀರೈಸ್ ಮಾಡ್ತಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಇಲ್ಲಿ ಮಟನ್ ಎಲ್ಲ ಕಟ್ ಮಾಡ್ಕೋತಾ ಇದ್ದಾರೆ. ಪಪ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಸ್ಕೊಂಡು ತಗೊಂಡು ಬಂದಿದ್ರು. ಅದನ್ನೆಲ್ಲನೂ ಕಟ್ ಮಾಡಿ ಮಡಿಕೋತಾ ಇದ್ದಾರೆ ಚಾಪ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು. ಹಾಯ್ ಮಾಡು ಮಮ್ಮಿ. ಹಾಯ್. ಓಕೆ.
ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು muttonchopsಗೆ ಅಂದ್ಬಿಟ್ಟು ಒಂದು ಟೊಮೆಟೊ, ಹಾಗೆ ಮತ್ತು ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹಾಗೆ ಮತ್ತು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಪುದೀನ ಸೊಪ್ಪು, ಒಂದು ಐದು ಮೆಣಸಿನ್ಕಾಳು, ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾರೆ ಮಮ್ಮಿ. ಆ ವಿಡಿಯೋದಲ್ಲಿ ಸ್ವಲ್ಪ ಮೆಣಸಿನ್ಕಾಳು ಮತ್ತು ಪುದೀನ ಸೊಪ್ಪು ಕಾಣಿಸ್ತಾ ಇಲ್ಲ ಅಲ್ವಾ ಫ್ರೆಂಡ್ಸ್, ಅಲ್ಲಿ ಹಾಕ್ಕೊಂಡಿರಲಿಲ್ಲ. ಸೊ ಇಲ್ಲಿ ಹಾಕ್ಕೊಂಡಿದ್ದಾರೆ ನಮ್ಮ ಮಮ್ಮಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೋತಾರೆ. muttonchops ಬಂದ್ಬಿಟ್ಟು ನಮ್ಮ ಮಮ್ಮಿ ಮಾಡ್ತಾ ಇರೋದು, ಗೀರೈಸ್ ಮಾತ್ರ ನಾನು ಮಾಡಿರುವಂಥದ್ದು. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಹಾಗೆ ಫ್ರೈ ಮಾಡ್ಕೋತಾರೆ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ಗೀ ರೈಸ್ಗೆ ಅಂದ್ಬಿಟ್ಟು ಒಂದು ಐದು ಹಸಿಮೆಣ್ಸಿನ್ಕಾಯಿ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಹಾಗೆ ಪುದೀನ ಸೊಪ್ಪು, ಇದಿಷ್ಟನ್ನು ರುಬ್ಕೊಳ್ಳೋದಕ್ಕೆ. ಹಾಗೆ ಮತ್ತು ಇಲ್ಲಿ ಫ್ರೈಗೆ ಅಂದ್ಬಿಟ್ಟು ಒಂದು ಎರಡು ಈರುಳ್ಳಿ, ಒಂದು ಟೊಮೆಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇದಿಷ್ಟು ಬೇಕು. ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದಾರೆ muttonchopsಗೆ ಅಂದ್ಬಿಟ್ಟು. ಇದಿಷ್ಟು ಬಂದು ಗೀ ರೈಸ್ಗೆ. ಮತ್ತು ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ಫ್ರೆಂಡ್ಸ್, ಮಿಸ್ಟೇಕ್ ಬಂದುಬಿಟ್ಟು ಫ್ರೈಗೆ ಅಂದ್ಬಿಟ್ಟು ಎಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಪಾಡಿಗೆ ಅದು ವೀಡಿಯೋ ಆಗ್ತಾಯಿದೆ ಅಂದ್ಬಿಟ್ಟು ನಾನು ಫ್ರೈ ಮಾಡ್ಕೋತಾ ಇದ್ದೆ. ಅದಾದಮೇಲೆ ನೋಡ್ತೀನಿ ಅಲ್ಲಿ ವೀಡಿಯೋನೇ ಆಗಿಲ್ಲ. ಸೊ ಹೀಗೆ ನಾನು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಸೊ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಅಲ್ಲಿ ಕ್ಲಿಪ್ಪಿಂಗ್ಸೇ ಬಂದಿಲ್ಲ. ಸೊ ನಾನು ಹೇಳ್ತೀನಿ ಏನೇನು ಹಾಕಿದ್ದೀನಿ ಅಂದ್ಬಿಟ್ಟು. ಇಲ್ಲಿ ಒಂದು ಮೂರು ಸೌಟಷ್ಟು ನಾನು ಅಡುಗೆ ಎಣ್ಣೆನ ಹಾಕ್ಕೊಂಡು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಪಲಾವ್ ಎಲೆ ಹಾಕ್ಕೊಂಡು ಸ್ವಲ್ಪ ಒಂದು ಐದು ಗೋಡಂಬಿನ, ಒಂದು ಐದು ಒಂದು ಆರು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಅದು ಫ್ರೈ ಆದಮೇಲೆ ಇಲ್ಲಿ ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದಷ್ಟು ಫ್ರೈ ಆದಮೇಲೆ ನಾನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಒಟ್ಟಿಗೆ ನಾನು ಫ್ರೈ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆದಷ್ಟು ಫ್ರೈ ಆದಮೇಲೆ ನಾನಿಲ್ಲಿ ಟೊಮೆಟೊನ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನ ಹಾಕ್ಕೋಬೋದು. ಸ್ವಲ್ಪ ಟೊಮೆಟೊ ಸಾಫ್ಟಾಗಿ ಆಗಬೇಕು ಅಂದರೆ ನೀವು ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಮತ್ತು ಹಾಗೆ ಇಲ್ಲಿ ಫ್ರೈಗೂ ಕೂಡ ನೀವು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಬೇಕಾಗುತ್ತೆ. ಹಾಗೆ ಮತ್ತು ರುಬ್ಕೊಳ್ಳೋದಕ್ಕೂ ಕೂಡ ಈ ಮೂರು ಸೊಪ್ಪು ಬೇಕಾಗುತ್ತೆ. ಒಂದು ಫ್ಲೇವರ್ಗೆ ಮತ್ತು ಕಲರ್ಗೂ ಕೂಡ ಬೇಕಾಗಿರುತ್ತೆ. ಈ ರೀತಿ ಗೀ ರೈಸ್ ಮಾಡ್ಕೊಂಡು ತಿನ್ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅಕಸ್ಮಾತ್ ನೀವು ಈ ರೀತಿ ಗೀ ರೈಸ್ನ ಮಾಡ್ಕೊಂಡು ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಏನು ಅಂದ್ಬಿಟ್ಟು. ಈ ವಿಡಿಯೋ ನೋಡಿ ಗೀ ರೈಸ್ ಮಾಡ್ಕೊಂಡು ನೀವು ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ಇಲ್ಲಿ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಎಲ್ಲ ಫ್ರೈ ಮಾಡಿ ಆದಮೇಲೆ ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹಾಗೆ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಏನು ಹಬ್ಬ ಇತ್ತು ಅಂದರೆ ನಮ್ಮ ಪಪ್ಪ ಇದ್ದಾರಲ್ಲ ಆ ಊರಲ್ಲಿ ಹಬ್ಬ ಇತ್ತು. ಅಂದರೆ ಹಳ್ಳೀಲಿರೋರಿಗೆ ಗೊತ್ತಿರುತ್ತೆ, ಆಷಾಢದಲ್ಲಿ ಆ ಹಬ್ಬ ಇರುತ್ತೆ, ಚಾಮುಂಡಿ ಹಬ್ಬ ಮತ್ತು ದೊಡ್ಡ ಮಾರಮ್ಮ ಹಬ್ಬ, ಈ ರೀತಿ ಹಬ್ಬಗಳಿರುತ್ತೆ ಅಂತ ಕಾಮನಾಗಿ ಹಳ್ಳೀಲಿರೋರಿಗೆ ಗೊತ್ತಿರುತ್ತೆ. ಆ ಹಬ್ಬ ಇತ್ತು. ಸೊ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಎರಡೂವರೆ ಲೋಟಷ್ಟು ಅಕ್ಕಿನ ಹಾಕಿ ನೆನೆಸಿ ಇಟ್ಟಿದ್ದೆ, ಅದನ್ನು ತೊಳೆದು ಕೂಡ ಇಟ್ಟಿದ್ದೆ. ಇದೆಲ್ಲ ಫ್ರೈ ಎಲ್ಲ ಮಾಡಿ ಎಲ್ಲ ಆದಮೇಲೆ ಅದನ್ನು ಅಕ್ಕಿನ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಹಾಗೆ ತಿರುಗಿಸ್ಕೊತಾ ಬರ್ತೀನಿ ನಾನು. ಎರಡೂವರೆ ಲೋಟಕ್ಕಷ್ಟು ನೀರು ಎಷ್ಟು ಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಇದೆಲ್ಲ ಸ್ವಲ್ಪ ಹಾಗೆ ಫ್ರೈ ಆದಮೇಲೆ ನೀರನ್ನು ಕೂಡ ನಾನು ಹಾಕೋತೀನಿ. ಸೊ ಏನು ಹಬ್ಬ ಅಂದರೆ ಅದು ಚಾಮುಂಡಿ ಹಬ್ಬ, ಈ ಥರ ದೊಡ್ಡ ಮಾರಮ್ಮ ಹಬ್ಬ, ಈ ರೀತಿ ಹಬ್ಬಗಳು ಬೀಳುತ್ತೆ. ಆಗ ಏನೂ ಇಲ್ಲ, ನಾವು ಜಸ್ಟ್ ಸಿಂಪಲಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಹೋಗಿ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಪಪ್ಪ ಹೋಗಿದ್ದು ಪೂಜೆ ಮಾಡಿಸ್ಕೊಂಡು ಬಂದರು. ಸಂಜೆ ಟೈಮ್ಗೆ ಅಡುಗೆ ಮಾಡಿಬಿಟ್ಟು ನಿಮ್ಮ ರಿಲೇಟಿವ್ಸು ಆ ಥರ ನಮ್ಮ ರಿಲೇಟಿವ್ಸ್ ಇರ್ತಾರಲ್ಲ ಅವ್ರನ್ನ ಕರೆದು ಈ ರೀತಿ ಅಡುಗೆ ಮಾಡಿ ಹಾಕ್ತೀವಿ ಅಷ್ಟೇ. ಜಸ್ಟ್ ಸಿಂಪಲ್ಲಾಗಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನೆಕ್ಸ್ಟು ಸ್ವಲ್ಪ ಅಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ ಹಾಕ್ಬಿಟ್ಟು ಹಾಗೆ ತಿರ್ಗಿಸಿ ಎಲ್ಲ ಆದಮೇಲೆ ಇಲ್ಲಿ ಒಂದು ನಿಂಬೆಹಣ್ಣು ನಾನು ಹಿಂಡ್ಕೋತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಅನ್ನ ಹಣ್ಣು ಅನ್ನ ಇರುತ್ತಲ್ಲ, ಅದು ಸ್ವಲ್ಪ ಉಡಿ ಉಡಿ ಆಗಲಿ ಅಂದ್ಬಿಟ್ಟು ಈ ರೀತಿ ನಿಂಬೆಹಣ್ಣ ಹಾಕ್ತೀವಿ. ಸೊ ಇಲ್ಲಿ ನಾನು ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ. ಒಂದು ವಿಷಿಲಷ್ಟು ಕೂಗಿದ್ರೆ ಸಾಕು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಒಂದು ವಿಷಿಲ್ ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಅಲ್ಲಿ ಗೀ ರೈಸ್ ಅದು ಪಾಡಿಗೆ ಅದು ಆಗ್ತಾ ಇರುತ್ತೆ. ಅದು ಕೂಗೋಷ್ಟರಲ್ಲಿ ಇಲ್ಲಿ ಮಮ್ಮಿ ಬಂದುಬಿಟ್ಟು muttonchops ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ಅವರು ಇಲ್ಲಿ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದಾರೆ. ನಾನು ಆ ಕ್ಲಿಪ್ಪಿಂಗ್ಸು ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಇಲ್ಲಿ ಬಂದು ನೆಕ್ಸ್ಟು ಅದಾದಮೇಲೆ ಇಲ್ಲಿ ಮಟನ್ ಹಾಕೋತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಅಡುಗೆ ಅರಿಶಿನ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಕಲ್ಲುಪ್ಪು ಹಾಕೋತಾ ಇದ್ದಾರೆ. ಅದನ್ನು ಹಾಗೆ ನೆಕ್ಸ್ಟ್ ಇಲ್ಲಿ ಫ್ರೈ ಮಾಡ್ಕೋತಾರೆ ಮಮ್ಮಿ.
ಒಂದು ಕೆ ಜಿ ತಂದಿದ್ದೀರಾ? ಜಾಸ್ತಿ ಐತೆ ಅನ್ಸುತ್ತೆ, ಜಾಸ್ತಿ ಐತೆ ಅನ್ಸುತ್ತಪ್ಪ, ಜಾಸ್ತಿ ಅಂತ ನಾನು.
ಹಾಗೆ ಮತ್ತು ಇಲ್ಲಿ ಮಮ್ಮಿ ಪಪ್ಪನ ಹತ್ರ ಒಂದು ಕೆ ಜಿ ಏನೋ ಮಟನ್ ತಂದಿದ್ದೀರಾ ಅಂತ ಕೇಳ್ತಾಯಿದ್ರು ಪಪ್ಪನ ಹತ್ರ. ಹಾಗೆ ಕಾಮನಾಗಿ ಮಾತಾಡ್ತಾಯಿದ್ರು. ನೆಕ್ಸ್ಟ್ ಅಲ್ಲಿ ಗೀ ರೈಸ್ ಕೂಡ ರೆಡಿ ಆಯಿತು. ಇಲ್ಲಿ ಹಾಗೆ ಫ್ರೈ ಮಾಡ್ಕೋತಾ ಇದ್ದಾರೆ ಮಮ್ಮಿ. ಮತ್ತು ಇಲ್ಲಿ ಮಟನ್ ಚಾಪ್ಸ್ಗೆ ಅಂದ್ಬಿಟ್ಟು ನಾನು ಆಲ್ರೆಡಿ ಆಗಲೇ ತೋರಿಸಿದ್ನಲ್ಲ, ಏನೇನು ಫ್ರೈ ಮಾಡ್ಕೊಳ್ಳೋಕೆ ಪದಾರ್ಥಗಳನ್ನ ಬೇಕು ಅಂದ್ಬಿಟ್ಟು ಅದನ್ನು ರುಬ್ಬಿ ಮಡಿಕೊಂಡು ಮಡಿಕೊಂಡಿರೋದು ಆ ರೀತಿ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು ಎರಡಿಲ್ಲ ಮೂರು ವಿಷಿಲಷ್ಟು ಕೂಗಿಸ್ಕೊತಾ ಇದ್ದೀವಿ ನಾವು. ಮಟನ್ ಬೇಯಲಿ ಅನ್ನೋ ಕಾರಣಕ್ಕೆ ಕೂಗಿಸ್ಕೊತಾ ಇದ್ದೀವಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಮಸಾಲೆನ ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೋತಾ ಇದ್ದೀವಿ. ಸ್ವಲ್ಪ ಚಾಪ್ಸ್ ಅಂದರೆ ಗೊತ್ತಿರುತ್ತೆ, ಸ್ವಲ್ಪ ನೀರು ಥರನೂ ಇಲ್ಲ, ಜಾಸ್ತಿ ಗಟ್ಟಿ ಥರನೂ ಇರೋಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಇದನ್ನು ಗೊಜ್ಜು ರೀತಿಲಿ ಮಾಡ್ಕೋತಾ ಇರೋದು ನಾವು ಚಾಪ್ಸ್ನ. ನೆಕ್ಸ್ಟು ಅದಾದಮೇಲೆ ನಾವು ಫಸ್ಟೇ ನಾವು ಕಲ್ಲುಪ್ಪನ್ನ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಏನು ಬೇಕಾಗಿಲ್ಲ, ನಾವು ಉಪ್ಪನ್ನ ಹಾಕ್ಕೊಳ್ಳೋ ಅಂಥದ್ದು ಏನು ಬೇಕಾಗಿರಲ್ಲ. ಸೊ ನಾವು ಮೂರು ವಿಸಿಲಷ್ಟು ಇಲ್ಲಿ ಕೂಗಿಸ್ಕೊಂಡಿದ್ದೀವಿ. ಹಾಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಮತ್ತು ಆ ನೀರನ್ನ ಹಾಕ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಗರಂ ಮಸಾಲನ ಹಾಕ್ಕೊಂಡು ತಿರ್ಗಾ ಹಾಗೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಎರಡು ವಿಸಿಲಷ್ಟು ಕೂಗಿಸ್ಕೊತಾ ಇದ್ದೀವಿ. ಇಷ್ಟೇ muttonchops ಬೇಗನೆ ಜಲ್ದಿನೇ ರೆಡಿಯಾಗೋಗುತ್ತೆ. ಗೀ ರೈಸ್ ಕೂಡ ಜಲ್ದಿನೇ ರೆಡಿಯಾಗೋಗುತ್ತೆ. ಗೀ ರೈಸ್ ರೆಡಿ ಆಯಿತು. ಇದನ್ನು ಹಾಗೆ ಮೆತ್ತಗೆ ನಿಧಾನಕ್ಕೆ ಸೈಡಿಂದ ಇಲ್ಲಿ ತಿರ್ಸ್ಕೊತಾ ಬರ್ತಾಯಿದ್ದೀವಿ. ಮಧ್ಯದಿಂದ ತಿರ್ಸ್ಕೊಂಡು ಬಂದುಬಿಟ್ರೆ ಏನಾಗುತ್ತೆ ಅಂದರೆ ಅನ್ನ ಎಲ್ಲ ಏನಾಗುತ್ತೆ, ಸ್ವಲ್ಪ ಮುದ್ದೆ ಥರ ಕಟ್ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೈಡಿಂದನೇ ತಿರ್ಸ್ಕೊತಾ ಇದ್ದೀವಿ ನಾವು ನಿಧಾನಕ್ಕೆ. ನೀವು ನೋಡ್ತಾ ಇರ್ಬೋದು ಕಲರು ಯಾವ ರೀತಿ ಇದೆ ಅಂದ್ಬಿಟ್ಟು, ಸ್ವಲ್ಪ ಗ್ರೀನಿಶ್ ಕಲರ್ ಥರ ಇದೆ. ಹೊರ್ಗಡೆ ಅಂದರೆ ಸ್ವಲ್ಪ ವೈಟಿಶ್ ಕಲರ್ ಇರುತ್ತೆ ಹೋಟೆಲಲ್ಲಿ. ಗೀ ರೈಸನ್ನ ತಿಂದಿದ್ರೆ ಗೊತ್ತಿರುತ್ತೆ ಆಲ್ರೆಡಿ ಎಲ್ಲರಿಗೂ ಕೂಡ. ಹಾಗೆ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ನು ಕೂಡ ಕರೆದಿದ್ರು, ಪಪ್ಪ ಮತ್ತು ಮಮ್ಮಿ ಊಟಕ್ಕೆ ಬನ್ನಿ ಅಂದ್ಬಿಟ್ಟು. ಅವರು ಕೂಡ ಬಂದಿದ್ದರು. ಅವರು ಗೀ ರೈಸ್ ರೈಸ್ ಅಷ್ಟು ತಿನ್ನಲ್ಲ ರಾತ್ರಿ ಅಂದ್ಬಿಟ್ಟು ಅವ್ರಿಗೆ ಚಪಾತಿ ಮಾಡಿ ಕೊಟ್ಟಿದ್ವಿ.
ಊಟ ಮಾಡೋಕತ್ತಿದ್ಯೋ.
ಸೊ ನೋಡ್ತಾ ಇರ್ಬೋದು, ಇಲ್ಲಿ ಪಪ್ಪ ಕೂಡ ಊಟ ಮಾಡ್ತಾಯಿದ್ದಾರೆ. ನನ್ನ ತಂಗಿ ಪಪ್ಪಂಗೆ ಊಟ ಬಡಿಸ್ತಾಯಿದ್ಲು. ಹಾಗೆ ಅವ್ರಿಗೂ ಕೂಡ ಹಾಕ್ಕೊಟ್ಟಿದ್ನಲ್ಲ, ಅವರು ಕೂಡ ತಿಂತಾಯಿದ್ರು. ಯಾರ್ದೋ ಯಾರ್ದೋ ಕಾಲ್ ಬಂದಿತ್ತು ಅಂದ್ಬಿಟ್ಟು ಮಾತಾಡ್ಕೊಂಡು ಹಾಗೆ ಊಟ ಮಾಡ್ತಾಯಿದ್ರು. ನೆಕ್ಸ್ಟು ಅದಾದಮೇಲೆ ಪಾಪುನ ನಾನು ಮಮ್ಮಿ ಕೈಲೇ ಕೊಟ್ಟೆ. ಮಮ್ಮಿ ಕೊಡು ನನ್ನ ಕೈಲಿ, ಅವನ್ನ ನೋಡ್ಕೋತೀನಿ, ಅಲ್ಲಿ ತನಕ ನೀನು ಊಟ ಮಾಡ್ಕೊ ಅಂತ ಅಂದರು. ಅದಕ್ಕೆ ನಾನು ಗೀ ರೈಸು muttonchops ಎಲ್ಲ ರೆಡಿಯಾಗಿತ್ತಲ್ಲ, ಅವ್ರಿಗೂ ಊಟ ಹಾಕ್ಕೊಟ್ಟೆ. ಪಪ್ಪನ ಬಂದುಬಿಟ್ಟು ನನ್ನ ತಂಗಿ ಹಾಕ್ಕೊಟ್ಲು, ಅವ್ರು ತಿಂತಾಯಿದ್ರು. ಪಾಪುನ ಮಮ್ಮಿ ಕೈಲಿ ಕೊಟ್ಬಿಟ್ಟು ನಾನು ಗೀ ರೈಸು ಮತ್ತು ಮೊಟ್ಟೆ ಕೂಡ ಮಾಡಿದರು. ಗೀ ರೈಸು ಮೊಟ್ಟೆ ಮತ್ತು muttonchops ಹಾಕ್ಕೊಂಡು ತಿಂದೆ, ಚೆನ್ನಾಗಿತ್ತು. muttonchops ಕೂಡ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೀವು ಟ್ರೈ ಮಾಡಿ ನೋಡಿ ಮನೇಲಿ ಒಂದ್ಸಲಿ ಗೀ ರೈಸ್ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ನೀವೇನಾದರೂ ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂದ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಈ ರೀತಿ ನಾವು ಚಾಮುಂಡಿ ಹಬ್ಬ ಆಗಿರಲಿ ಮತ್ತು ದೊಡ್ಡ ಮಾರಮ್ಮ ಹಬ್ಬ ಆಗಿರಲಿ ಇದೇ ರೀತಿ ಸಿಂಪಲ್ಲಾಗಿ ಮಾಡ್ತೀವಿ. ಏನೂ ಇಲ್ಲ, ಜಸ್ಟ್ ಪಪ್ಪ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರಷ್ಟೇ. ಊರಲ್ಲಿ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಅದಾದಮೇಲೆ ನಾವು ಅಡುಗೆ ಮಾಡ್ಕೊಂಡು ತಿಂತೀವಿ. ನೆಕ್ಸ್ಟ್ ಅವರು ಕೂಡ ಮನೆಗೆ ಹೋದರು ಊಟ ಮಾಡಿಕೊಂಡು. ಅದಾದಮೇಲೆ ನಾನಿಲ್ಲಿ ಎಲೆ ಅಡಿಕೆನ ಹಾಕ್ಕೊಂಡಿದ್ದೆ, ಜೀರ್ಣ ಆಗಲಿ ಅಂದ್ಬಿಟ್ಟು. ಪಾಪುಗೂ ಕೂಡ ಜೀರ್ಣ ಆಗಲಿ ಅಂದ್ಬಿಟ್ಟು ಈ ರೀತಿ ಎಲೆ ಅಡಿಕೆನ ಹಾಕ್ಕೋತೀವಿ ಬಾಣ್ತಿಯರು. ಸೊ ನಾನೇನು ನಾನ್ ವೆಜ್ ತಿಂದಾಗಷ್ಟೇ ನಾನು ಈ ರೀತಿ ಎಲೆ ಅಡಿಕೆನ ಹಾಕ್ಕೋತೀನಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೀಗಿತ್ತು. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.